ಸಂಸತ್ ಕಲಾಪದಲ್ಲಿ Rahul Gandhi ಎತ್ತಿರುವ ಹತ್ತಾರು ಪ್ರಶ್ನೆಗಳಿಗೆ ಮೋದಿಯವರ ಬಳಿ ಉತ್ತರ ಇರಲಿಲ್ಲ. ಕಳೆದ 10 ವರ್ಷಗಳ ಮೋದಿ ಆಡಳಿತ ಕಾಲಕ್ಕೆ ಸಂಬಂಧಿಸಿ Rahul Gandhi ಎಷ್ಟೇ ಪ್ರಶ್ನೆ ಕೇಳಿದ್ರೂ ಮೋದಿಯವರು ಒಂದೇ ಒಂದು ಪ್ರಶ್ನೆಗಳಿಗೂ ಉತ್ತರ ಕೊಟ್ಟಿಲ್ಲ. ಬದಲಾಗಿ ನೆಹರು, ಇಂದಿರಾ, ರಾಜೀವ್, Congress, ಎಮರ್ಜೆನ್ಸಿ, ಪಾಕ್, ಕಾಶ್ಮೀರ ಅಂತ ಏನೇನೋ ಹೇಳ್ತಾ ನುನ್ನುಚಿಕೊಂಡ್ರು. ಅಂತಹ ಮೋದಿಯವರು Rahul Gandhi ಜೊತೆ ಓಪನ್ ಡಿಬೇಟ್ ಮಾಡೋಕೆ ಸಾಧ್ಯವಾ? ಅಂತಹ ಮೋದಿಯವರು Rahul Gandhi ಜೊತೆ ಬಹಿರಂಗ ಚರ್ಚೆಗೆ ಬರ್ತಾರ? ಖಂಡಿತ ಬರಲ್ಲ. ಬಂದ್ರೆ ಮೋದಿಯವರು ಕಟ್ಟಿರುವ ಗಾಳಿ ಗೋಪುರಗಳೆಲ್ಲ ಒಡೆದು ಚೂರು ಚೂರಾಗತ್ತೆ. ಮೋದಿ ಮಾತಿನ ಮಲ್ಲ, ಮಾತಿನ ಶೂರ, ವಾಕ್ಪಟು ಅಂತೆಲ್ಲ ಚಿತ್ರಣ ಕಟ್ಟಿಕೊಟ್ಟಿದ್ದಾರಲ್ಲ, ಅದು ಪೀಸ್ ಪೀಸ್ ಆಗತ್ತೆ. ಟೆಲಿಪ್ರಾಂಪ್ಟರ್ ಇಲ್ಲದೆ ಮೋದಿ ಮಾತು ಶೂನ್ಯ ಅನ್ನೋದು ಕೂಡ ಜಗಜ್ಜಾಹೀರಾಗಿದೆ. ಅಲ್ಲದೆ ಮೋದಿ ಮತ್ತು Rahul Gandhi ಎದುರು ಬದುರು ಕೂತು ಡಿಬೇಟ್ ನಡೆಸಿದ್ರೆ ಯಾರು ನಿಜವಾದ ಪಪ್ಪು ಅಂತಾನೂ ದೇಶಕ್ಕೆ ಗೊತ್ತಾಗತ್ತೆ. ಅದಕ್ಕಾಗಿ ನೂರಾರು ಕೋಟಿ ಖರ್ಚು ಮಾಡಿ ಇವರೇ ಪಪ್ಪು ಅಂತ ಪ್ರಚಾರ ಮಾಡಬೇಕಾಗಿಲ್ಲ. 2 ಕ್ಯಾಮರಾ, 2 ಮೈಕ್ ಸಾಕು, ಯಾರು ನಿಜವಾದ ಪಪ್ಪು ಅಂತ ದೇಶಕ್ಕೆ ಗೊತ್ತಾಗ್ಬಿಡುತ್ತೆ. ಅದಕ್ಕಾಗಿ ಮೋದಿಯವರು ಓಪನ್ ಡಿಬೇಟ್ನಿಂದ ದೂರ ಓಡಿ ಹೋಗ್ತಿದ್ದಾರೆ ಅನ್ಸುತ್ತೆ. ಭಾರತದ ಬಹುಪಕ್ಷೀಯ ಪ್ರಜಾತಂತ್ರ ವ್ಯವಸ್ಥೆಯನ್ನ ಅಮೆರಿಕ ಮಾದರಿಯಲ್ಲಿ ಅಧ್ಯಕ್ಷ ಚುನಾವಣೆ ಶೈಲಿಗೆ ಬದಲಾಯಿಸಿದವರು Narendra Modi. ಮೋದಿ ಯುಗದಲ್ಲಿ ಈ ದೇಶದ ಲೋಕಸಭಾ ಚುನಾವಣೆ ಅಮೆರಿಕ ಮಾದರಿಯಲ್ಲಿ ವ್ಯಕ್ತಿ ಕೇಂದ್ರಿತವಾಯಿತು. ಈಗ ಅದೇ ಮಾದರಿ ಮೋದಿಯವರನ್ನ ಕಾಡ್ತಾ ಇದೆ. ಯಾಕಂದ್ರೆ ಅಮೆರಿಕದಲ್ಲಿ ಅಧ್ಯಕ್ಷೀಯ ಚುನಾವಣೆ ನಡೀಬೇಕಾದ್ರೆ ಅಲ್ಲಿನ ಎರಡೂ ಪಕ್ಷಗಳ ಅಧ್ಯಕ್ಷೀಯ ಅಭ್ಯರ್ಥಿಗಳು ಬಹಿರಂಗ ಚರ್ಚೆಯಲ್ಲಿ ಭಾಗಿಯಾಗ್ತಾರೆ. ಇಬ್ಬರು ಓಪನ್ ಡಿಬೇಟ್ ಮಾಡ್ತಾರೆ. ಕಳೆದ ಸಲ ಟ್ರಂಪ್ ಮತ್ತು ಬೈಡನ್ ಮಧ್ಯೆ ಬಹಿರಂಗ ಚರ್ಚೆ ನಡೆದಾಗ ಬೈಡನ್ ಕೈ ಮೇಲಾಯಿತು. ಆ ಓಪನ್ ಡಿಬೇಟ್ ಟ್ರಂಪ್ ಸೋಲಿನಲ್ಲಿ ಪಾತ್ರ ವಹಿಸಿತು. ಈಗ ಮೋದಿಯವರಿಗೂ ಅದೇ ಭಯ ಕಾಡ್ತಿರುವ ಹಾಗಿದೆ. ಹಾಗಾಗಿ ಅವರು Rahul Gandhi ಜೊತೆ ಬಹಿರಂಗ ಚರ್ಚೆಗೆ ಬರಲು ಒಪ್ಪಿಲ್ಲ. ಬಹಿರಂಗ ಚರ್ಚೆಗೆ Rahul Gandhi ಪಂತಾಹ್ವಾನ ಕೊಟ್ಟರೂ ಮೋದಿಯವರು ಅದಕ್ಕೆ ಒಪ್ಪಿಲ್ಲ. Narendra Modi ಮತ್ತು Rahul Gandhi ಯಾರು ಹಿತವರು ಈ ಇಬ್ಬರಲ್ಲಿ? ಈ ಪ್ರಶ್ನೆ ಇದ್ದೇ ಇದೆ. ಒಂದಷ್ಟು ಜನ ಮೋದಿ ಅಂತ, ಇನ್ನೊಂದಿಷ್ಟು ಜನ Rahul Gandhi ಅಂತ. ಹೀಗಾಗಿ ಇಬ್ಬರ ಮಧ್ಯೆ ಒಂದು ಓಪನ್ ಡಿಬೇಟ್ ನಡೀಲಿ ಅಂತ ದೇಶ ಬಯಸ್ತಾ ಇದೆ. ಈ ಸಂಬಂಧ ಮಾಜಿ ನ್ಯಾಯಮೂರ್ತಿಗಳು ಮತ್ತು ಹಿರಿಯ ಪತ್ರಕರ್ತರು ಇಬ್ಬರಿಗೂ ಪತ್ರ ಬರೆದು ಮನವಿ ಮಾಡಿದ್ರು. ನೀವಿಬ್ರು ಬಹಿರಂಗ ಚರ್ಚೆಗೆ ಬನ್ನಿ ಎಂದು ಕರೆದರು. ಈ ಆಹ್ವಾನವನ್ನ Rahul Gandhi ಒಪ್ಪಿಕೊಂಡಿದ್ದಾರೆ. ಮೋದಿಯವರ ಜೊತೆ ಬಹಿರಂಗ ಚರ್ಚೆಗೆ ನಾನು ರೆಡಿ ಎಂದಿದ್ದಾರೆ. ಆದರೆ ಮೋದಿಯವರ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಹೀಗಾಗಿ ಮಾತಿನ ಮಲ್ಲನ ಮಾತು ಸೋತಂತಿದೆ, ವಾಕ್ಪಟುವಿನ ವಾಕ್ಚಾತುರ್ಯ ಕೈಕೊಟ್ಟಂತಿದೆ. ಟೆಲಿಪ್ರಾಂಪ್ಟರ್ ಇಲ್ಲದೆ ಮೋದಿಯವರಿಗೆ ಡಿಬೇಟ್ ಸಾಧ್ಯವೇ ಇಲ್ಲ ಅಂತ ದೇಶವೇ ಮಾತನಾಡಿಕೊಳ್ಳುವಂತಾಗಿದೆ. ಲೋಕಸಭಾ ಚುನಾವಣೆಯ ಪ್ರಚಾರದಲ್ಲಿ ಮೋದಿಯವರು Congress ಪಕ್ಷದ ಪ್ರಣಾಳಿಕೆ ವಿರುದ್ಧವೇ ಮಾತಾಡ್ತಾ ಇದ್ದಾರೆ.
10 ವರ್ಷಗಳಲ್ಲಿ ತಾನೇನು ಮಾಡಿದ್ದೇನೆ ಅನ್ನೋದನ್ನ ಅವರು ಹೇಳ್ತಾನೇ ಇಲ್ಲ. ತನ್ನ ಕಾರ್ಯಗಳ ಬಗ್ಗೆ ತುಟಿ ಬಿಚ್ಚದ ಅವರು ಕೇವಲ ಮುಸಲ್ಮಾನ್, ಪಾಕಿಸ್ತಾನ್, ರಿಸರ್ವೇಷನ್, ಮಂದಿರ, ಮಸೀದಿಯಂಥ ವಿಚಾರಗಳ ಬಗ್ಗೆ ಮಾತಾಡ್ತಿದ್ದಾರೆ. ಮೋದಿಯವರು ಭಾವನಾತ್ಮಕ ವಿಚಾರಗಳನ್ನ ಕೆದಕುತ್ತಿದ್ರೆ Congress ಮತ್ತು ವಿಪಕ್ಷಗಳು ಬದುಕಿನ ಬಗ್ಗೆ ಮಾತಾಡ್ತಾ ಇದೆ. ಅಲ್ಲದೆ ಮೋದಿಯವರು ಮತ್ತೊಮ್ಮೆ ಗೆದ್ರೆ ಸಂವಿಧಾನ ಇರಲ್ಲ, ಚುನಾವಣೆಗಳು ನಡೆಯಲ್ಲ ಅಂತ Congress ಪ್ರಚಾರ ಮಾಡ್ತಾ ಇದೆ. ಎರಡೂ ಕಡೆಯಿಂದ ಆರೋಪ ಪ್ರತ್ಯಾರೋಪಗಳೇ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಎರಡೂ ಕಡೆಯಿಂದ ಆರೋಪ ಪ್ರತ್ಯಾರೋಪಗಳಲ್ಲೇ ಹೆಚ್ಚಿನ ಕಾಲಹರಣವಾಗಿದೆ. ಎಲ್ಲವೂ ತಪ್ಪು ಮಾಹಿತಿ, ತಪ್ಪು ನಿರೂಪಣೆಗಳಿಂದ ಕೂಡಿದೆ. ಇದರಿಂದ ಜನರಿಗೆ ಕ್ಲಾರಿಟಿನೇ ಸಿಗ್ತಾ ಇಲ್ಲ. ಅಲ್ಲದೆ ಅತಿ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಚುನಾವಣೆಯನ್ನ ಇಡೀ ಜಗತ್ತೇ ಗಮನಿಸ್ತಿರುವುದರಿಂದ ಇಲ್ಲೊಂದು ಆರೋಗ್ಯಕರ, ವಸ್ತುನಿಷ್ಠ ಪ್ರಜಾಪ್ರಭುತ್ವ ಮಾದರಿಯ ಚರ್ಚೆ ನಡೆಯಲೇಬೇಕಾಗಿದೆ. ಅದಕ್ಕಾಗಿ ಸಾರ್ವಜನಿಕ ಚರ್ಚೆಯ ಅಗತ್ಯ ಇದೆ. ಆ ಬಹಿರಂಗ ಚರ್ಚೆ ಮೋದಿ ಮತ್ತು Rahul Gandhi ಮಧ್ಯೆ ನಡೆಯಬೇಕು ಅಂತ ಮಾಜಿ ನ್ಯಾಯಾಧೀಶರು ಮತ್ತು ಹಿರಿಯ ಪತ್ರಕರ್ತರು ಬಯಸಿದ್ದಾರೆ. ಅದಕ್ಕಾಗಿ ನೀವಿಬ್ಬರು ಸಾರ್ವಜನಿಕ ಚರ್ಚೆಗಾಗಿ ಒಂದೇ ವೇದಿಕೆಗೆ ಬನ್ನಿ ಅಂತ ಸುಪ್ರೀಂ ಕೋರ್ಟ್ನ ಮಾಜಿ ನ್ಯಾಯಾಧೀಶ ಮದನ್ ಬಿ ಲೋಕೂರ್, ಮಾಜಿ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಎಪಿ ಶಾ ಮತ್ತು ಹಿರಿಯ ಪತ್ರಕರ್ತ ಎನ್ ರಾಮ್ ಅವರು ಮೋದಿ ಮತ್ತು Rahul Gandhi ಗೆ ಪತ್ರ ಬರೆದು ಆಹ್ವಾನ ನೀಡಿದ್ದಾರೆ. ಈ ಆಹ್ವಾನವನ್ನ Rahul Gandhi ಒಪ್ಪಿದ್ದಾರೆ. ಮೋದಿಯವರ ಜೊತೆ ಸಾರ್ವಜನಿಕ ಚರ್ಚೆಗೆ ನಾನು ರೆಡಿ ಎಂದಿದ್ದಾರೆ. ನಾನು ಮತ್ತು ಮಲ್ಲಿಕಾರ್ಜುನ ಖರ್ಗೆಯವರು ಮೋದಿ ಜೊತೆ ಓಪನ್ ಡಿಬೇಟ್ಗೆ ತಯಾರಾಗಿದ್ದೇವೆ ಎಂದಿದ್ದಾರೆ. ಈ ಚರ್ಚೆ ನಡೆದರೆ ಅದು ಐತಿಹಾಸಿಕ ಚರ್ಚೆಯಾಗಲಿದೆ ಎಂದು Rahul Gandhi ಮೋದಿಯವರು ಈ ಚರ್ಚೆಯಲ್ಲಿ ಭಾಗಿಯಾಗಬೇಕೆಂದು ಇಡೀ ದೇಶವೇ ನಿರೀಕ್ಷೆ ಇಟ್ಟುಕೊಂಡಿದೆ ಅಂತ ಹೇಳಿದ್ದಾರೆ. ನಮ್ಮ ಮಧ್ಯೆ ಓಪನ್ ಡಿಬೇಟ್ ನಡೆದರೆ ಅದು ಮೇಲ್ಪಂಕ್ತಿ ಹಾಕಿಕೊಡುತ್ತೆ ಎಂದಿದ್ದಾರೆ. ಅಲ್ಲದೆ ಮೋದಿಯವರು ಈ ಚರ್ಚೆಗೆ ಬರಲು ರೆಡಿ ಇರಲ್ಲ, ಒಂದ್ ವೇಳೆ ಅವರು ಒಪ್ಪಿದ್ರೆ ನಮಗೆ ತಿಳಿಸಿ, ನಾವು ಬರಲು ರೆಡಿ ಇದ್ದೇವೆ ಎಂದಿದ್ದಾರೆ. ಆ ಮೂಲಕ ಸಾರ್ವಜನಿಕ ಚರ್ಚೆಗೆ ಬರುವಂತೆ ಮೋದಿಯವರಿಗೆ Rahul Gandhi ಪಂತಾಹ್ವಾನವನ್ನೇ ಕೊಟ್ಟಂತಾಗಿದೆ. ಆದ್ರೆ ಮೋದಿಯವರು ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಅಂದ್ರೆ ಅವರು Rahul Gandhi ಜೊತೆ ಸಾರ್ವಜನಿಕ ಚರ್ಚೆಗೆ ಹಿಂದೇಟು ಹಾಕಿದಂತಿದೆ. ಇಲ್ಲಿ ಮೋದಿಯವರು ಮಾತಾಡೋ ಬದಲು ಅವರ ಹಿಂಬಾಲಕರು ಮಾತಾಡ್ತಾ ಇದ್ದಾರೆ. ಮೋದಿ ಜೊತೆ ಡಿಬೇಟ್ ಮಾಡೋಕೆ Rahul Gandhi ಏನು ಪ್ರಧಾನಿ ಅಭ್ಯರ್ಥಿನ ಅಂತ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಪ್ರಶ್ನೆ ಮಾಡಿದ್ದಾರೆ. ಮೋದಿಯಂತಹ ಎತ್ತರದ ವ್ಯಕ್ತಿ ಜೊತೆ Rahul Gandhi ಚರ್ಚೆ ಮಾಡಲು ಸಾಧ್ಯವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ಸ್ಮೃತಿ ಇರಾನಿ ಮೂಲಕ ನಾನು ಸಾರ್ವಜನಿಕ ಚರ್ಚೆಗೆ ರೆಡಿ ಇಲ್ಲ ಅಂತ ಮೋದಿಯವರೇ ಹೇಳಿ ಕಳಿಸಿದಂತಿದೆ. ಸ್ಮೃತಿ ಮೇಡಮ್ ಏನ್ ಹೇಳ್ತಿದ್ದಾರೋ ಏನೋ. ಇದೇ ಎತ್ತರದಲ್ಲಿರುವ ಮೋದಿಯವರು ಕೆಲವು ಗೋಧಿ ಮೀಡಿಯಾಗಳ ಜೊತೆ ಎಷ್ಟು ಬೇಕಾದರೂ ಹರಡ್ತಾರೆ. ಯಾಕಂದ್ರೆ ಅದು ಸ್ಕ್ರಿಪ್ಟೆಡ್ ಸಂದರ್ಶನಗಳು. ಆವಾಗ ಸ್ಮೃತಿ ಅವರು ಹೇಳಿದಂತೆ ಅವರ ಎತ್ತರದ ಸ್ಥಾನಕ್ಕೆ ಯಾವುದೇ ಡ್ಯಾಮೇಜ್ ಆಗಲ್ಲ. ಫಿಲಂ ಸ್ಟಾರ್ಗಳ ಜೊತೆಯೂ ಸಂದರ್ಶನಕ್ಕೆ ಕುಳಿತುಕೊಳ್ತಾರೆ. ತಾನು ಹೇಗೆ ಮಾವಿನ ಹಣ್ಣು ತಿಂತೇನೆ ಅಂತಾನೂ ಆ ಸಂದರ್ಶನದಲ್ಲಿ ಮೋದಿಯವರು ಹೇಳ್ತಾರೆ. ಇನ್ನೊಬ್ಬರು ಮಹಾನ್ ಸಂಸದ ತೇಜಸ್ವಿ ಸೂರ್ಯ ಕೂಡ Rahul Gandhi ಪಂತಾಹ್ವಾನಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. Rahul Gandhi ಅವರು ಮೋದಿಯವರನ್ನ ಚರ್ಚೆಗೆ ಕರೆದ್ರೆ ಈ ಸೂರ್ಯ ಅವರು ಅಲ್ಲೂ ಬಿಟ್ಟಿ ಬಿಲ್ಡಪ್ ಕೊಟ್ಟಿದ್ದಾರೆ. Rahul Gandhi ಜೊತೆ ಚರ್ಚೆಗೆ ಪಕ್ಷದ ಯುವ ಮೋರ್ಚಾದ ರಾಷ್ಟ್ರೀಯ ಉಪಾಧ್ಯಕ್ಷ ಅಭಿನವ ಪ್ರಕಾಶ್ ಅವರನ್ನ ನಿಯೋಜಿಸಲಾಗಿದೆ ಅಂತ ಪತ್ರ ಬರೆದು ತಿಳಿಸಿದ್ದಾರೆ. ಈ ಎಕ್ಸಿಟ್ ಡೋರ್ ಸೂರ್ಯ ಅವರಿಗೆ ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ ನೋಡಿ. ಸಾರ್ವಜನಿಕ ಚರ್ಚೆಗೆ ವೇದಿಕೆ ರೆಡಿ ಮಾಡಿರೋದು ಹಿರಿಯರಾದ ಮಾಜಿ ನ್ಯಾಯಾಧೀಶರು ಮತ್ತು ಹಿರಿಯ ಪತ್ರಕರ್ತರು. ಅವರು ಆಹ್ವಾನ ಕೊಟ್ಟಿರೋದು ಮೋದಿ ಮತ್ತು ರಾಹುಲ್ ಗಾಂಧಿಗೆ. ಆದ್ರೆ ಮಧ್ಯದಲ್ಲಿ ಬಂದು ನಂದೆಲ್ಲಿಡ್ಲಿ ಅಂತ ಈ ಸೂರ್ಯ ಕೇಳ್ತಾ ಇದ್ದಾರೆ. ಅದಕ್ಕೆ ಈ ಸೂರ್ಯ ಅವರನ್ನ ಜನರು ಚೈಲ್ಡ್ ಸೂರ್ಯ ಅಂತ ಕರೆಯೋದು. ಅದೇನೇ ಇರಲಿ, ಇಲ್ಲಿ ಸಾರ್ವಜನಿಕ ಚರ್ಚೆಗೆ ಮೋದಿಯವರು ರೆಡಿ ಇಲ್ಲ ಅನ್ನೋದು ಮನದಟ್ಟಾಗಿದೆ. ಅಂದ್ರೆ ಸಾರ್ವಜನಿಕವಾಗಿ ಮುಖವಾಡಗಳು ಕಳಚಿ ಬೀಳಬಹುದಾದ ಆತಂಕ ಅವರಲ್ಲಿ ಇದ್ದಂತಿದೆ.